ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಂದು ಸುದ್ದಿ ಇಡೀ ದೇಶಾದ್ಯಂತ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. ಸಾಕಷ್ಟು ಪ್ರಶ್ನೆ ನಮ್ಮೊಳಗೆ ಮೂಡುವಂತಾಗಿದೆ. ಯಾವ ಕಾರಣಕ್ಕಾಗಿ ಅಂದ್ರೆ, ನಾವು ಈ ವ್ಯವಸ್ಥೆ ಒಳಗಡೆ ಎಲ್ಲ ಕಡೆಗಳಲ್ಲಿ ಅನ್ಯಾಯ ಆದಾಗ ಕೊನೆಯದಾಗಿ ನಂಬಿಕೆ ಇಡೋದು ಕೋರ್ಟ್ಗಳ ಮೇಲೆ ಅಥವಾ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ. ನಮಗೆ ಎಲ್ಲೇ ಅನ್ಯಾಯ ಆಗಿದ್ರೂ ಕೂಡ ಅಲ್ಲಿ ನ್ಯಾಯ ಸಿಗುತ್ತಪ್ಪ ಎನ್ನುವಂಥ ಭರವಸೆಯನ್ನು ಹೊಂದಿರ್ತೇವೆ. ಈ ಕಾರಣಕ್ಕಾಗಿ ಹಿರಿಯರು ಯಾವಾಗಲೂ ಒಂದು ಮಾತನ್ನ ಹೇಳೋದು, ನಮ್ಮ ಈ ವ್ಯವಸ್ಥೆಯ ಒಳಗಡೆ ಯಾರು ಬೇಕಾದರೂ ಭ್ರಷ್ಟರಾಗಬಹುದು ಅಥವಾ ಲಂಚವನ್ನ ತೆಗೆದುಕೊಳ್ಳಬಹುದು, ಕರಪ್ಟ್ ಆಗಬಹುದು, ಆದರೆ ಅಪ್ಪಿ ತಪ್ಪಿಯು ಜಡ್ಜ್ಗಳು ಮಾತ್ರ ಕರಪ್ಟ್ ಆಗಬಾರದು. ಯಾಕಂದ್ರೆ ಅವರ ಪ್ರತಿ ನಿರ್ಧಾರವೂ ಕೂಡ ಅದೆಷ್ಟೋ ಜನರ ಭವಿಷ್ಯವನ್ನ ನಿರ್ಧರಿಸುತ್ತೆ, ಬದುಕನ್ನ ನಿರ್ಧರಿಸುತ್ತೆ ಅಂತ. ಅಂಥದ್ರಲ್ಲ ಅವರೇ ಭ್ರಷ್ಟರಾಗಿ ಬಿಟ್ರೆ ನಾವಿನ್ ಯಾರತ್ರ ಹೋಗಿ ನ್ಯಾಯ ಕೇಳೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂಥ ಮಾತನ್ನ ಹಿರಿಯರು ಯಾವಾಗಲೂ ಹೇಳ್ತಿರ್ತಾರೆ. ಈಗ ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಸದ್ಯ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಸಾಕಷ್ಟು ಚರ್ಚೆ ಇದೀಗ ಶುರುವಾಗಿದೆ. ದೆಹಲಿ ಹೈಕೋರ್ಟ್ನ ಎರಡನೇ ಅತ್ಯಂತ ಹಿರಿಯ ನ್ಯಾಯಾಧೀಶರಾಗಿದ್ದಂಥ yashwant verma ಅವರ ಮನೆಗೆ ಬೆಂಕಿ ಬೀಳುತ್ತೆ. ಬೆಂಕಿಯನ್ನ ನಂದಿಸೋಕೆ ಅಂತ ಅಗ್ನಿಶಾಮಕ ದಳದ ಸಿಬ್ಬಂದಿ ಹೋಗ್ತಾರೆ. ಹಾಗೆ ಹೋದಂತಹ ಸಂದರ್ಭದಲ್ಲಿ ಅವರ ಮನೆಯ ಒಂದು ಕೋಣೆಯ ಒಳಗಡೆ ರಾಶಿ ರಾಶಿ ಹಣ ಪತ್ತೆಯಾಗಿಬಿಟ್ಟಿದೆ. ಸ್ವತಃ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಅರೆಕ್ಷಣ ಅದನ್ನು ನಂಬೋದಿಕ್ಕೆ ಸಾಧ್ಯ ಆಗಲಿಲ್ಲ. ಸದ್ಯ ಈ ಸುದ್ದಿ ಇಡೀ ದೇಶಾದ್ಯಂತ ಸದ್ದು ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಕೇಳಿಸಿಕೊಳ್ಳಲೇಬೇಕಾಗಿರುವಂಥ ವಿವರ. ಅದಕ್ಕಿಂತ ಮುಂಚೆ ಒಂದು ಮಾತು ಬಂಧುಗಳೇ, ಹಿರಿಯರು ಇನ್ನೊಂದು ಮಾತನ್ನ ಹೇಳ್ತಿರ್ತಾರೆ. ನೀವು ಕಳ್ಳ ಹಾದಿಯಲ್ಲಿ ದುಡ್ಡು ಮಾಡಿದ್ರೆ ಅಥವಾ ಯಾರದ್ದೋ ತಲೆಯನ್ನ ಒಡೆದು ದುಡ್ಡು ಮಾಡಿದ್ರೆ ಅದು ಯಾವತ್ತೂ ಕೂಡ ಪ್ರಾಮಾಣಿಕ ಹಣ ಅಂತ ಅನಿಸ್ಕೊಳ್ಳೋದಿಲ್ಲ. ಒಂದಲ್ಲ ಒಂದು ದಿನ ಹೊರ ಜಗತ್ತಿಗೆ ನಿಮ್ಮ ಬಣ್ಣ ಏನು ಅಂತ ಗೊತ್ತಾಗತ್ತೆ ಅಥವಾ ಮುಖವಾಡ ಕಳಚಿ ಬೀಳುತ್ತೆ. ನೀವು ಬಹಳ ದಿನಗಳ ಕಾಲ ಕಳ್ಳ ಸಂಪತ್ತನ್ನ ಬಚ್ಚಿಡೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಈಗ ಈ ನ್ಯಾಯಾಧೀಶರ ವಿಚಾರದಲ್ಲೂ ಕೂಡ ಹಾಗೆ ಆಗಿದೆ ಅಂತ ಅನ್ಸುತ್ತೆ. ಯಾರು ತಾನೇ ನಿರೀಕ್ಷೆ ಮಾಡಿದ್ರು ಹೇಳಿ, ಇದ್ದಕ್ಕಿದ್ದ ಹಾಗೆ ಅವ್ರ ಮನೆಗೆ ಬೆಂಕಿ ಬೀಳುತ್ತೆ, ಬೆಂಕಿ ಬೀಳ್ತಾ ಇದ್ದ ಹಾಗೆ ಅವರ ಕಳ್ಳ ಸಂಪತ್ತೆಲ್ಲವೂ ಕೂಡ ಹೊರಗಡೆ ಬರುತ್ತೆ ಅಂತ ಅವ್ರ ವಿಚಾರದಲ್ಲಿ ಇದಕ್ಕೆ ಹಾಗೆ ಆಗಿದೆ. ಈಗ ಸುದ್ದಿಯ ವಿವರವನ್ನು ಗಮನಿಸ್ತಾ ಹೋಗೋಣ. ನಾನು ಆಗಲೇ ಹೇಳಿದ ಹಾಗೆ ದೆಹಲಿ ಹೈಕೋರ್ಟ್ನ ಎರಡನೇ ಅತ್ಯಂತ ಹಿರಿಯ ನ್ಯಾಯಮೂರ್ತಿಗಳಾಗಿರುವಂಥ yashwant verma ಒಳ್ಳೆ ಹೆಸರು ಮಾಡಿದ್ರು, ಪ್ರಾಮಾಣಿಕರು ಅಂತ ಹೇಳಿ. ಆದರೆ ಅವರ ಈ ಮುಖವಾಡ ಈಗ ಕಳಚಿ ಬಿದ್ದಿದೆ ಅಂತ ಕಾಣುತ್ತೆ, ಅಥವಾ ಹೀಗಿರಬಹುದು ಈ ವ್ಯಕ್ತಿ ಅಂತ ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ ಅನ್ಸುತ್ತೆ. ದೆಹಲಿ ನ್ಯಾಯಾಂಗ ಬಡಾವಣೆಯಲ್ಲಿ ಅವರ ನಿವಾಸ ಇದೆ. ಬಹಳ ದೊಡ್ಡದಾಗಿರುವಂತಹ ಬಂಗಲೆ ಅದು. ಆ ಬಂಗಲೆಗೆ ಮಾರ್ಚ್ 14ನೇ ತಾರೀಕು ರಾತ್ರಿ 11:30 ಸುಮಾರಿಗೆ ಬೆಂಕಿ ಬೀಳುತ್ತೆ. ಆಗ yashwant verma ಮನೆಯಲ್ಲಿ ಇರಲಿಲ್ಲ. ಹೋಳಿ ಹಬ್ಬ ಆಚರಣೆಗೆ ಅಂತ ಹೊರಗಡೆ ಹೋಗಿದ್ರು. ಅವರ ಕುಟುಂಬಸ್ಥರು ಮಾತ್ರ ಮನೆಯಲ್ಲಿ ಇರ್ತಾರೆ. ಅವರ ಕುಟುಂಬಸ್ಥರು ತಕ್ಷಣವೇ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ತಿಳಿಸ್ತಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಮನೆಗೆ ಬರ್ತಾರೆ. ಬೆಂಕಿಯನ್ನ ಆರಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಒಂದು ರೂಮಿನ ಒಳಗಡೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಎಂಟ್ರಿ ಕೊಡ್ತಾರೆ. ಅರಕ್ಷಣ ಅವರ ಕಣ್ಣನ್ನ ಅವರಿಗೆ ನಂಬೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಕಾರಣ, ಆ ರೂಮಿನ ತುಂಬಾ ರಾಶಿ ರಾಶಿ ನೋಟಿನ ಕಂತೆ ಪತ್ತೆಯಾಗತ್ತೆ ಅಥವಾ ಹಣದ ಕಟ್ಟನ್ನ ಜೋಡಿಸಿ ಇಡಲಾಗಿರುತ್ತೆ. ತಕ್ಷಣವೇ ಅಗ್ನಿಶಾಮಕ ದಳದ ಸಿಬ್ಬಂದಿ ಈ ವಿಚಾರವನ್ನ ಯಾರಿಗೆ ತಿಳಿಸ್ಬೇಕೋ ಅವರಿಗೆ ತಿಳಿಸ್ತಾರೆ. ತಿಳಿಸ್ತಾ ಇದ್ದ ಹಾಗೆ ಅರಕ್ಷಣಾ ಪೊಲೀಸರು ಕೂಡ ಶಾಕ್ ಆಗ್ತಾರೆ. ಯಾಕಂದ್ರೆ yashwant verma ಬಗ್ಗೆ ಒಳ್ಳೆ ಒಪಿನಿಯನ್ ಇತ್ತು, ಒಳ್ಳೆ ಹೆಸರನ್ನ ಮಾಡಿದಂಥವ್ರು, ಇವ್ರ ಮನೆಯಲ್ಲಿ ಇಷ್ಟೊಂದು ಹಣ ಹೇಗಪ್ಪ ಪತ್ತೆ ಆಯಿತು ಅಂತ ಹೇಳಿ ಅವರು ಕೂಡ ಯೋಚನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ ಗೃಹ ಸಚಿವಾಲಯಕ್ಕೆ ಈ ಮಾಹಿತಿ ರವಾನೆ ಆಗುತ್ತೆ. ಅದಾದ ನಂತರ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರಿಗೆ ಈ ಮಾಹಿತಿಯನ್ನು ರವಾನೆ ಮಾಡಲಾಗುತ್ತೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ 63,500 ರೂಪಾಯಿಗೆ 5 ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ stay, all meals, AC transport ವ್ಯವಸ್ಥೆ, Tiger Park, Pattaya city tour, Coral Island tour with speed boat, Bangkok city tour, Safari World, 24x7 Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ 14 ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಅವರು ಒಂದು ಕೊಲಿಜಿಯಂ ಸಭೆಯನ್ನ ಕರೀತಾರೆ. ನಿನ್ನೆ ಈ ಸಭೆಯನ್ನ ಕರೆದಿದ್ರು. ಅದಾದ ಬಳಿಕ ಈ ವಿಚಾರ ಇದೀಗ ಸಾರ್ವಜನಿಕರಿಗೆ ಗೊತ್ತಾಗಿದೆ. ಆ ಸಭೆಯಲ್ಲಿ 5 ನ್ಯಾಯಾಧೀಶರು ಇರ್ತಾರೆ. ಅಲ್ಲಿ ಸುದೀರ್ಘವಾದಂಥ ಚರ್ಚೆಯನ್ನು ನಡೆಸಲಾಗುತ್ತೆ. ಚರ್ಚೆಯನ್ನು ನಡೆಸಿದಂಥ ಸಂದರ್ಭದಲ್ಲಿ ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಹೌದು ಇಲ್ಲಿ ಏನೋ ನಡೆದಿದೆ, ನ್ಯಾಯಾಧೀಶರು ಯಾವುದೋ ತಪ್ಪು ದಾರಿಯನ್ನು ಹಿಡಿದಿದ್ದಾರೆ ಅಥವಾ ಯಾವ ಮಾರ್ಗದಲ್ಲಿ ಹಣವನ್ನ ಮಾಡಬಾರ್ದಿತ್ತೋ ಆ ಮಾರ್ಗದಲ್ಲಿ ಹಣವನ್ನ ಮಾಡಿದ್ದಾರೆ ಎನ್ನುವಂಥ ಸಂಗತಿ ಗೊತ್ತಾಗುತ್ತೆ. ಈ ವಿಚಾರ ಗೊತ್ತಾಗ್ತಾ ಇದ್ದ ಹಾಗೆ ತಕ್ಷಣಕ್ಕೆ ಮಾಡಿದಂಥ ಕೆಲಸ ಏನಪ್ಪಾ ಅಂದ್ರೆ, ದೆಹಲಿ ಹೈಕೋರ್ಟ್ನಿಂದ ಅವರ ಮಾತೃ ಸಂಸ್ಥೆಯಾಗಿರುವಂತಹ ಅಲಹಾಬಾದ್ ಹೈಕೋರ್ಟ್ಗೆ ಅವರನ್ನ ವರ್ಗಾವಣೆ ಮಾಡಲಾಗಿದೆ. ಅಂದ್ರೆ ತಕ್ಷಣಕ್ಕೆ ಏನೋ ಒಂದು ಕ್ರಮ ತೆಗೆದುಕೊಳ್ಳಬೇಕು ಎನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಆದರೆ ಆ ಕೊಲಿಜಿಯಂ ಸಭೆಯಲ್ಲಿ ಭಾಗಿಯಾಗಿದ್ದಂಥ ಇತರ ನ್ಯಾಯಾಧೀಶರು ಬೇರೆ ರೀತಿಯಾದಂಥ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಅವರನ್ನ ರಾಜೀನಾಮೆಗೆ ಒತ್ತಾಯಿಸಬೇಕು. ಅಷ್ಟು ಮಾತ್ರ ಅಲ್ಲ, ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಏನೇನು ಪ್ರಕ್ರಿಯೆ ಇದೆ ಆ ಪ್ರಕ್ರಿಯೆಯನ್ನ ಆರಂಭಿಸಬೇಕು. ಆ ಪ್ರಕ್ರಿಯೆಯನ್ನ ಆರಂಭಿಸಿಲ್ಲ ಅಂತಾದ್ರೆ ಉಳಿದಂಥ ನ್ಯಾಯಾಧೀಶರಿಗೂ ಕೆಟ್ಟ ಹೆಸರು, ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಜನ ನಂಬಿಕೆಯನ್ನ ಕಳ್ಕೊಂಡು ಬಿಡ್ತಾರೆ. ಮುಂದೆ ಇದು ಯಾವ ರೂಪವನ್ನು ಬೇಕಾದರೂ ಪಡಿಬಹುದು. ಹೀಗಾಗಿ ವರ್ಗಾವಣೆ ಅನ್ನೋದು ಕೇವಲ ತಾತ್ಕಾಲಿಕ ಕ್ರಮ ಮಾತ್ರ ಆಗಿರಲಿ, ಮುಂದಿನ ದಿನಗಳಲ್ಲಿ ಅವರ ವಿರುದ್ಧ ಅತ್ಯಂತ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಇದೀಗ ಸಲಹೆಯನ್ನ ಕೊಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಸದ್ಯ ಒಂದು ಆಂತರಿಕ ತನಿಖೆ ಸಮಿತಿಯನ್ನ ರಚನೆ ಮಾಡಲಾಗಿದೆ. ಆ ಸಮಿತಿಯಲ್ಲಿ ಸುಪ್ರೀಂ ಕೋರ್ಟ್ನ ಜಡ್ಜ್ ಇರ್ತಾರೆ, ಹಾಗೆ ಹೈಕೋರ್ಟ್ನ ಇಬ್ಬರು ಮುಖ್ಯ ನ್ಯಾಯಮೂರ್ತಿಗಳು ಕೂಡ ಇರ್ತಾರೆ. ಆಂತರಿಕ ಸಮಿತಿಯ ಮೂಲಕ ವಿಚಾರಣೆ, ತನಿಖೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಅದಾದ ಬಳಿಕ ಮುಂದಿನ ಕ್ರಮ ಏನ್ ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ಳಲಾಗುತ್ತೆ. ಇದರ ನಡುವೆ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದು, ಇಷ್ಟೆಲ್ಲ ಸುದ್ದಿ ಹೊರಗಡೆ ಬರ್ತಾ ಇದ್ದ ಹಾಗೆ ಶುಕ್ರವಾರ ಬಂದಿಲ್ಲ, ಅವರು ಇವತ್ತು ಹೈಕೋರ್ಟ್ಗೆ ಹಾಜರಾಗಿಲ್ಲ. ಅಂದ್ರೆ ಮುಖಭಂಗವನ್ನ ತಪ್ಪಿಸಿಕೊಳ್ಳುವಂತ ಉದ್ದೇಶದಿಂದಲೋ ಅಥವಾ ಮುಖ ತೋರಿಸೋದಕ್ಕೆ ಸಾಧ್ಯ ಆಗಿಲ್ಲ ಎನ್ನುವ ಕಾರಣಕ್ಕಾಗಿ ಗೊತ್ತಿಲ್ಲ, ಅವರು ಹಾಜರಾಗಿಲ್ಲ. ಮತ್ತೊಂದು ಕಡೆಯಿಂದ ಅಲಹಾಬಾದ್ ಹೈಕೋರ್ಟ್ನಲ್ಲೂ ಕೂಡ ಬಾರ್ ಅಸೋಸಿಯೇಷನ್ ಇರುತ್ತಲ್ಲ, ಅವರು ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಹೈಕೋರ್ಟ್ ಅನ್ನ ಡಸ್ಟ್ಬಿನ್ ಅಂತ ನೀವು ಪರಿಗಣಿಸಬೇಡಿ, ಇಂತಹ ಭ್ರಷ್ಟರು ನಮ್ಮ ಹೈಕೋರ್ಟ್ಗೆ ಯಾವುದೇ ಕಾರಣಕ್ಕೂ ಬೇಡ ಅಂತ ಅವರು ಕೂಡ ಇದೀಗ ತೀವ್ರವಾದಂಥ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಮುಂದೇನು ಎನ್ನುವಂಥ ಚರ್ಚೆ ಶುರುವಾಗಿದೆ. ಸದ್ಯ ಇವತ್ತು ರಾಜ್ಯಸಭೆಯಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಲಾಗಿದೆ. ಈ ನ್ಯಾಯಾಧೀಶರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಲಾಗಿದೆ. ಮುಂದೆ ಏನು ಅಂದ್ರೆ, ಈಗಾಗಲೇ ಆಂತರಿಕ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಆಂತರಿಕ ಸಮಿತಿ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆಯನ್ನ ತೆಗೆದುಕೊಳ್ಳುವಂತೆ ಒತ್ತಾಯಿಸುತ್ತೆ. ಆಗ ಏನಾದರೂ ರಾಜೀನಾಮೆಯನ್ನ ಕೊಟ್ಟಿಲ್ಲ ಅಂತಾದ್ರೆ ಅವರ ವಿರುದ್ಧ ಒಂದಷ್ಟು ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ. ಇದು ಒಂದು ಕಡೆಯಿಂದ ಆದ್ರೆ, ಮತ್ತೊಂದು ಕಡೆಯಿಂದ ಕಾನೂನು ರೀತಿಯಲ್ಲಿ ಅವರ ವಿರುದ್ಧ ಏನು ಕ್ರಮ ತೆಗೆದುಕೊಳ್ಳಬೇಕು ಆ ಕ್ರಮವೂ ಕೂಡ ನಡೆಯುತ್ತೆ. ಯಾವ ರೀತಿಯಾಗಿ ಹಣವನ್ನು ಸಂಪಾದನೆ ಮಾಡಿದ್ದಾರೆ, ಈ ಹಣದ ಹಿನ್ನೆಲೆ ಏನು, ಹಿಂದೆ ಇವರು ಕೊಟ್ಟಂತ ತೀರ್ಪು ಯಾವುದು, ಅದೆಲ್ಲವೂ ಕೂಡ ಪೂರ್ತಿಯಾಗಿ ಪರಾಮರ್ಶೆಗೆ ಒಳಪಡುತ್ತೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನನ್ನ ಪ್ರಕಾರ ಎಷ್ಟು ಕಠಿಣ ಕ್ರಮ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಇಡೀ ವ್ಯವಸ್ಥೆಯ ಬಗ್ಗೆ ಜನರಿಗೊಂದು ರೀತಿಯಲ್ಲಿ ನಂಬಿಕೆ ಹೊರಟೋಗುವ ರೀತಿಯಲ್ಲಿ ಅಥವಾ ಜನ ಅನುಮಾನದಿಂದ ನೋಡುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಇದು ಪ್ರಥಮ ಉದಾಹರಣೆ ಅಲ್ಲ, ಹಿಂದೆಯೂ ಕೂಡ ಒಂದಷ್ಟು ಜಡ್ಜ್ಗಳು ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿದ್ದು ಅಂಥದ್ದೆಲ್ಲವನ್ನೂ ಕೂಡ ಗಮನಿಸಿದ್ವಿ. ಆದರೆ ಜಡ್ಜೊಬ್ಬರ ಮನೆಯಲ್ಲಿ ಈ ಪರಿಯಾಗಿ ಹಣ ಪತ್ತೆಯಾಗಿದ್ದು ನನ್ನ ಪ್ರಕಾರ ಪ್ರಪ್ರಥಮ ಇನ್ಸಿಡೆಂಟ್ ಅನ್ಸುತ್ತೆ. ಈ ಕಾರಣಕ್ಕಾಗಿ ಇಡೀ ದೇಶಾದ್ಯಂತ ಈ ವಿಚಾರ ಸಂಚಲನ ಸೃಷ್ಟಿಯಾಗುವಂತಾಗಿದೆ. ಹಾಗಾದ್ರೆ ಇವರ ಹಿನ್ನೆಲೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ನವರು. ಸಾಕಷ್ಟು ವರ್ಷಗಳ ಕಾಲ ಅಡ್ವೊಕೇಟ್ ಆಗಿ ಕೆಲಸವನ್ನ ಮಾಡಿದ್ದಾರೆ. 2014ರಲ್ಲಿ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಜಡ್ಜ್ ಆಗಿ ನೇಮಕ ಆಗ್ತಾರೆ. ಆರಂಭದಲ್ಲಿ ಅಡಿಷನಲ್ ಆಗಿದ್ರು, ಅದಾದ ಬಳಿಕ ಪರ್ಮನೆಂಟ್ ಜಡ್ಜ್ ಆಗ್ತಾರೆ. 2021ರಲ್ಲಿ ದೆಹಲಿ ಹೈಕೋರ್ಟ್ಗೆ ಅವರನ್ನ ವರ್ಗಾವಣೆ ಮಾಡಲಾಗುತ್ತೆ. ಯಾಕೆ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆ ಮಾಡಿದ್ರು ಅಂದ್ರೆ, ಬಹಳ ಒಳ್ಳೆ ವ್ಯಕ್ತಿ ಎನ್ನುವ ಕಾರಣಕ್ಕಾಗಿ, ಆಳವಾದ ಜ್ಞಾನ ಹೊಂದಿದ್ದಾರೆ ಎನ್ನುವ ಕಾರಣಕ್ಕಾಗಿ, ಜೊತೆಗೆ ಅಂತ ಹೇಳ್ಕೊಳ್ಳುವಂತ ಬ್ಲಾಕ್ ಮಾರ್ಕ್ಸ್ ಇಲ್ಲ, ಪ್ರಾಮಾಣಿಕ ವ್ಯಕ್ತಿ ಎನ್ನುವ ಕಾರಣಕ್ಕಾಗಿ ಅವರನ್ನ ದೆಹಲಿ ಹೈಕೋರ್ಟ್ಗೆ ವರ್ಗಾವಣೆ ಮಾಡಲಾಗಿತ್ತು. ಆದರೆ ಇದೀಗ ಹಣ ಸಿಕ್ಕ ಬಳಿಕ ಅವರ ಬಗ್ಗೆ ಸಾಕಷ್ಟು ಪ್ರಶ್ನೆ ಉದ್ಭವ ಆಗುವಂತೆ ಆಗಿದೆ. ಅದರ ಜೊತೆಗೆ ಈಗ ಮತ್ತೊಂದು ಪ್ರಶ್ನೆ ಇಲ್ಲಿ ಬಹಳ ಮುಂದೆ ಬರ್ತಾ ಇದೆ ಅಥವಾ ಜೋರಾಗಿ ಚರ್ಚೆ ಆಗ್ತಿರುವಂಥ ವಿಚಾರ ಅಂದ್ರೆ, ಅವರು ಈ ಹಿಂದೆ ಕೊಟ್ಟಿರುವಂಥ ತೀರ್ಪುಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದೆಲ್ಲವನ್ನು ಕೂಡ ಪುನರ್ ಪರಿಶೀಲಿಸಬೇಕು, ಮತ್ತೊಮ್ಮೆ ಪರಾಮರ್ಶೆಗೆ ಒಳಪಡಿಸಬೇಕು ಎನ್ನುವಂಥ ಒತ್ತಾಯವೂ ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಮನೆಯಲ್ಲಿ ಹಣ ಪತ್ತೆಯಾಗಿದೆ ಅಂದ್ರೆ ಸುಖ ಸುಮ್ಮನೆ ಅಂತೂ ಆ ಹಣ ಸಿಕ್ಕಿರೋದಕ್ಕೆ ಸಾಧ್ಯವೇ ಇಲ್ಲ.
ಹಣ ಪಡೆದು ತೀರ್ಪು ಕೊಟ್ಟಿರುವಂತ ಸಾಧ್ಯತೆಗಳು ಇದೆ. ಹಣ ಪಡೆದು ತೀರ್ಪು ಕೊಟ್ಟಿದ್ದಾರೆ ಅಂದ್ರೆ ಯಾವ ರೀತಿಯಾಗಿ ತೀರ್ಪನ್ನ ಕೊಟ್ಟಿರಬಹುದು ಎನ್ನುವಂಥ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಅವರ ಆ ತೀರ್ಪಿನಿಂದ, ಅಂದ್ರೆ ಭ್ರಷ್ಟರಾಗಿ ತೀರ್ಪನ್ನ ಕೊಟ್ಟಿರೋದ್ರಿಂದ ಆ ತೀರ್ಪಿನಿಂದ ಯಾರ್ಯಾರ ಭವಿಷ್ಯಕ್ಕೆ ಪೆಟ್ಟು ಬಿದ್ದಿದೆ, ಯಾರ್ಯಾರಿಗೆ ಇದರಿಂದ ಸಮಸ್ಯೆ ಆಗಿದೆ, ಎಷ್ಟು ಜನರ ಬದುಕು ಹಾಳಾಗಿ ಹೋಗಿದೆ, ಎಲ್ಲ ಚರ್ಚೆಯೂ ಕೂಡ ಇದೀಗ ಮುನ್ನೆಲೆಗೆ ಬರೋದಿಕ್ಕೆ ಶುರುವಾಗಿಬಿಟ್ಟಿದೆ. ಬಂಧುಗಳೇ, ಕೊನೆಯದಾಗಿ ಒಂದು ಮಾತು. ನಾನು ಈ ಮಾತನ್ನ ಹೇಳೋದು ಒಂದು ರೀತಿಯಲ್ಲಿ ನ್ಯಾಯಾಂಗ ನಿಂದನೆ ಅಂತ ಅನ್ಸ್ಕೊಳ್ಳುತ್ತೆ ಅಥವಾ ಬೇರೆ ರೀತಿಯಲ್ಲೂ ಕೂಡ ಮಾರ್ಪಡುತ್ತೆ, ಆದರೆ ಈ ವಿಚಾರವನ್ನು ಹೇಳಲೇಬೇಕು. ಈಗ ಇವರಿಬ್ಬ ಒಬ್ಬರಿಂದಾಗಿ ನಾವು ಬೇರೆ ಬೇರೆ ರೀತಿಯಲ್ಲೂ ಕೂಡ ಅನುಮಾನ ಪಡುವಂತ ಆಗಿಬಿಟ್ಟಿದೆ. ಸಾಕಷ್ಟು ಜಡ್ಜ್ಮೆಂಟ್ಗಳ ಬಗ್ಗೆ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಹಾಗೆ ಬೇರೆ ಬೇರೆ ವಿಚಾರಗಳು ಕೂಡ ಇದೀಗ ಎಲ್ಲರ ತಲೆಯಲ್ಲಿ ಓಡೋದಿಕ್ಕೆ ಶುರುವಾಗಿಬಿಡುತ್ತೆ. ಅಂದರೆ ಯಾರ್ಯಾರು ಈ ರೀತಿಯಾಗಿ ತಪ್ಪು ಮಾಡಿದ್ರು, ಯಾರ್ಯಾರು ಈ ರೀತಿಯಾಗಿ ಭ್ರಷ್ಟರಾಗಿದ್ರು, ಇದರಿಂದ ಅದೆಷ್ಟು ಜನರ ಭವಿಷ್ಯ ಹಾಳಾಗಿದೆಯೋ ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಉದ್ಭವ ಆಗುತ್ತೆ. ನೋಡೋಣ ಇದಕ್ಕೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಈ ವಿಚಾರವನ್ನಂತೂ ಕೇಂದ್ರ ಸರ್ಕಾರ ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಳಲೇಬೇಕಾಗತ್ತೆ. ಯಾಕಂದ್ರೆ ಸಣ್ಣ ಪುಟ್ಟ ಸಂಗತಿ ಅಂತೂ ಅಲ್ಲವೇ ಅಲ್ಲ. ಯಾರೋ ಸಣ್ಣ ಅಧಿಕಾರಿ ಈ ರೀತಿಯಾಗಿ ಹಣ ಮಾಡಿದ್ರು ಇನ್ನೊಂದು ಮಗದೊಂದು ಅಲ್ಲ. ಆ ಅಧಿಕಾರಿಗಳು ಹಣ ಮಾಡೋದು ತಪ್ಪು, ಅವರಿಂದಲೂ ಕೂಡ ಸಾಕಷ್ಟು ಜನರ ಭವಿಷ್ಯಕ್ಕೆ ಪೆಟ್ಟು ಬಿದ್ದಿರುತ್ತೆ, ಅದೆಲ್ಲವೂ ಕೂಡ ಓಕೆ. ಆದರೆ ನ್ಯಾಯಾಧೀಶರೇ ಇಂಥದ್ದೊಂದು ಕೆಲಸವನ್ನ ಮಾಡಿದಾಗ ಬೇಲಿಯೇ ಎದ್ದು ಹೊಲಮೇದಂತ ಕತೆ ಆಗಿಬಿಡುತ್ತೆ. ಸಹಜವಾಗಿ ಎಲ್ರಿಗೂ ಅನ್ಸೋದು ನಾವು ಹಾಗಾದ್ರೆ ಯಾರ ಹತ್ರ ಹೋಗಬೇಕು ಇನ್ನು ಅಂತ ಹೇಳಿ. ಈ ಕಾರಣಕ್ಕೆ ಕೇಂದ್ರ ಸರ್ಕಾರ ಈ ವಿಚಾರವನ್ನ ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನನ್ಸ್ತದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.